Hello, welcome back to my YouTube channel Ranjitha Raghu vlogs Kannada.
ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿ. ಯಾಕೆ ಅಂತ ಹೇಳಿದ್ರೆ ನೀವು ನಮಗೆ ಸಿಕ್ಕಾಪಟ್ಟೆ ಸಪೋರ್ಟನ್ನು ಮಾಡ್ಕೊಂಡು ಬಂದಿದ್ದೀರಾ, ಹಾಗಾಗಿ we love you. ಜೊತೆಗೆ ಯಾರು ಗೋಲ್ಡ್ ಅಲ್ಲ, ಸಾರಿ, ಇದು ಬೆಳ್ಳಿ.
ಅಯ್ಯೋ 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 ಅಯ್ಯೋ, ಗೋಲ್ಡಾ?
ಇಲ್ಲ ಇಲ್ಲ.
ಲಾಸ್ಟ್ ವಿಡಿಯೋದಲ್ಲ ನಿಂಗೆ ಮಿಸ್ ಆಗಿ ಗೋಲ್ಡ್ ಅನ್ನೋದಕ್ಕೆ ಏನ್ ರಿಯಾಕ್ಷನ್ ಕೊಟ್ಟೆ ನೀನು?
ಅಯ್ಯಯ್ಯ ಅಂತ. ಓಕೆನಾ? ಸೊ ಬೆಳ್ಳಿ ಕಾಯಿನ್ ಗೆದ್ದವರ ಹೆಸರನ್ನ, ಇಬ್ಬರ ಹೆಸರನ್ನು ತಿಳಿಸಿದೀವಿ. ಬಟ್ ಅವ್ರ ಕಡೆಯಿಂದ ರಿಪ್ಲೈ ಬರ್ತಿಲ್ಲ. ದಯಮಾಡಿ ಸೀರುಂಡೆ ರಘು ಇನ್ಸ್ಟಾಗ್ರಾಮಲ್ಲಿ ನಂದು ಪೇಜ್ ಇದೆ, ಆ ಪೇಜ್ಗೆ ಬಂದು ಮೆಸೇಜ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಕೊಡಿ, ನಾವು ಕಳಿಸ್ಕೊಡ್ತೀವಿ.
ನಾನು ಆಲ್ರೆಡಿ ನಿಮಗೆ ಯೂಟ್ಯೂಬಲ್ಲಿ ನಾನು ಯಾವತ್ತು ಚೀಟಿ ತೆಗೆದ್ವಿ ಅವತ್ತೇ ನಾನು ನಿಮಗೆ ನೆಕ್ಸ್ಟ್ ಡೇ ಮೆಸೇಜ್ ಮಾಡಿದ್ದೀನಿ.
ಅವ್ರ ಹೆಸರು ಇನ್ನೊಂದ್ಸರಿ ಹೇಳು.
ಹಾಂ, ಒಂದು ನಿಮಿಷ, ನಾನು ಚೆಕ್ ಮಾಡಿಬಿಟ್ಟು ಈ ವಿಡಿಯೋ ಲಾಸ್ಟಲ್ಲಿ ನಾನು ನಿಮ್ಗೆ ಹೇಳ್ತೀನಿ.
ಎಸ್, ಓಕೆ,
ವೇದಾ ರಮೇಶ್ ಅಂತ ಅವ್ರ ಹೆಸರು, ಮತ್ತು ಇನ್ನೊಬ್ಬರ ಹೆಸರು ನಿಮ್ಮ ಹಾಬೀಸ್ ಅಂತ ಏನೋ ಇದೆ ನೋಡಿ.
ಎಸ್
ನಾನು ಇಬ್ರಿಗೂ ಮೆಸೇಜ್ ಮಾಡಿದ್ದೀನಿ, ನಿಮ್ಮ ಅಡ್ರೆಸ್ನ ನನಗೆ ಕಳಿಸ್ಕೊಡಿ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ ಅಂತ. ಪ್ಲೀಸ್ ಕಳಿಸ್ಕೊಡಿ.
ಎಸ್. ಈಗ ಇವತ್ತಿನ ಕಾರ್ಯಕ್ರಮದ ಉದ್ದೇಶವನ್ನ ತಿಳಿಸಬೇಕಾಗಿ ವಿನಂತಿ.
ಇವತ್ತಿನ ವ್ಲಾಗ್ ಏನು ಸ್ಪೆಷಲ್, ಈ ವಿಡಿಯೋ ಏನು ಸ್ಪೆಷಲ್ ಅಂದರೆ, ಯೂಶಲಿ ನೀವೆಲ್ಲರೂ ರಾಜರಾಣಿಯಲ್ಲಿ ಅದಿತಿ ಪ್ರಭುದೇವ ಮೇಡಮ್ನ ನೀವು ನೋಡಿರ್ತೀರಾ. ಆ್ಯಂಡ್ ಮತ್ತೆ ಎಷ್ಟೋ ಜನ ಅವ್ರ ಯೂಟ್ಯೂಬ್ನ ಕೂಡ ಫಾಲೋ ಮಾಡ್ತಾ ಇರ್ತೀರಾ. ಅವರು ನೋಡಿ ಈ ಥರ ಯಾವಾಗಲೂ ಒಂದು ಗಿಫ್ಟ್ನ ಪ್ಯಾಕ್ ಮಾಡ್ತಾ ಇರೋದು ನೀವು ನೋಡಿದ್ದೀರಾ ಅಲ್ವಾ? ಸೊ
ನಿಮಗೆ ಕ್ಲೋಸಲ್ಲಿ ಒಂದ್ಸರಿ ತೋರಿಸ್ಬೇಕಲ್ಲ ಅದಕ್ಕೆ. ಎಸ್,
ನಂಗೆ ಈ ಕಾರ್ಡೇ ಫಸ್ಟ್ ಆಫ್ ಆಲ್ ಇಷ್ಟ ಆಗಿದ್ದು. I wish you health, happiness, love and peace in everything you do. Wishing you all the best, Aditi Prabhudeva. Thank you Aditi ma'am. ಇದರಲ್ಲಿ ಏನೇನಿದೆ ಅಂತ ನಾವು ನೋಡೋಣ ಈಗ. ಎಷ್ಟು ಕ್ಯೂಟ್ ಪರ್ಸ್, ಎಷ್ಟು ಚೆನ್ನಾಗಿದೆ. ಕ್ಯೂಟ್ ಪರ್ಸ್. ಏನೋ ಸೌಂಡು ಇದೆ ಇದರಲ್ಲಿ.
ಓಪನ್ ಮಾಡು.
ಸಿ ಇದ್ರೊಳಗಡೆ ಅದಿತಿ ಮ್ಯಾಮ್ ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಬಳೆ ಕೊಟ್ಟಿದ್ದಾರೆ, ಅರ್ಶಿನ ಕುಂಕುಮ ಥರ ಎಲ್ಲ ಕೊಟ್ಟಿದ್ದಾರೆ. ಅರ್ಶಿನ ಕುಂಕುಮ, ಬಳೆ, ಅಡಿಕೆ. ಸೊ ಬಟ್ ನನಗೆ ಪರ್ಸ್ ಕೂಡ ತುಂಬ ಇಷ್ಟ ಆಯಿತು. ಇದು ಎಷ್ಟು ಕ್ಯೂಟಾಗಿ ಚೆಂದ ಇದೆ ಇದು.
ಇದು ಓಪನ್ ಮಾಡಿ.
ಆ್ಯಕ್ಚುಲಿ ಅದು ತಾಲಿ ಅನ್ಸುತ್ತೆ, ಅರಿಶಿನ ದಾರ.
ಇದು ನೋಡಿ ಎಷ್ಟು, ಇದೇ ಒಂದು ಪುಟಾಣಿ ಬ್ಯಾಸ್ಕೆಟ್ ಥರ ಚೆನ್ನಾಗಿತ್ತು. ಅದರೊಳಗಡೆ ಇದಿನ್ನೂ ಎಷ್ಟು ಚೆನ್ನಾಗಿದೆ ನೋಡು.
ಸೊ ಅರಿಶಿನ ದಾರ, ಅರ್ಶಿನ, ಕುಂಕುಮ.
ಅದರ ಒಳಗಡೆ ಅರಿಶಿನ, ಎರಡೂ ಇದೆ.
Okay, next.
Purse ಕೂಡ ಕೊಟ್ಟಿದ್ದಾರೆ, ಕ್ಲಚ್ ಕೂಡ ಇದೆ. Really nice. ನಾನು ನಿಜವಾಗ್ಲೂ ಅವತ್ತಿಂದ ಓಪನ್ ಮಾಡಿದೆ, ವೆಯ್ಟ್ ಮಾಡಿ.
ಅದಿತಿ ಮೇಡಮ್ಮು ಪರ್ಸ್ ಮಾತ್ರ ಕೊಟ್ಟವ್ರೆ, ದುಡ್ಡೇ ಹಾಕಿಲ್ಲ ಅದರೊಳಗೆ.
ಇದು ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ ನೋಡಿ.
ಚೆನ್ನಾಗಿದೆ.
So nice. ನಾನಂತೂ ಇದನ್ನ ಯೂಸೇ ಮಾಡಲ್ಲ, ನಾನು ಹಾಗೆ ಎತ್ತಿಡ್ತೀನಿ ಇದನ್ನು. ಆ್ಯಂಡ್ ಮತ್ತು ಬ್ಲೌಸ್ ಪೀಸ್ ಕೊಡಬೇಕಲ್ವಾ, ಸೊ ಅದಕ್ಕೆ ಬ್ಲೌಸ್ ಪೀಸು ಕೊಟ್ಟಿದ್ದಾರೆ. ನಿಂಗೇನು ಇಲ್ಲ ಅದೆಲ್ಲ.
ಬಿಸ್ಕೆಟ್ ತಿನ್ಕೊ ಅಂತ ನಂಗೆ ಬಿಸ್ಕೆಟ್ ಕೊಟ್ಟವ್ರೆ.
ಆ್ಯಂಡ್ ಇದು ಯಾವುದೋ ಪಾಂಡ ಇರೋದ್ರಲ್ಲಿ ಪ್ಯಾಕ್ ಮಾಡಿದ್ದಾರೆ. ಏನಿರ್ಬೋದು ಇದು ನಾನು ನೋಡ್ತೀನಿ. ಇದು ಕ್ಯೂಟ್ ರ್ಯಾಪರ್ ಆಗಿದೆ. ಡ್ರೈ ಫ್ರೂಟ್ಸ್ ಇದೆ.
ಹಾಂ, ಡ್ರೈ ಫ್ರೂಟ್ಸ್ ನನಗೆ ಕೊಟ್ಟಿದ್ದಾರೆ, ತಿನ್ಕೊಳ್ಳಿ ಅಂತ. ನಾನು ಈಗಲೇ ತಿನ್ಬಿಡ್ತೀನಿ.
ನನಗೆ ಅವರು ಪ್ಯಾಕಿಂಗ್ ಮಾಡಿರೋದು ಕೂಡ ಪ್ರತಿಯೊಂದು ನನಗೆ ಇಷ್ಟ ಆಯಿತು.
ಅದು ಹಳೆ ಕಾಲದ ಲೆಟ್ರುಗಳನ್ನ ಹಿಂಗೆ ಕಳಿಸ್ತಿದ್ದಿದ್ದು ರಾಜ ರಾಣಿಗಳಿಗೆ.
ಹೌದಾ?
ಸೊ ಹಾಗಾಗಿ ನಾವು ರಾಜ ರಾಣಿರಲ್ವಾ,
ಪತ್ರ ಓದೋದು.
ಅವರ ಸಂದೇಶವನ್ನ ಕಳಿಸಿರ್ತಾರೆ.
ಓದು.
ಹಾ, ಓದ್ತೇನೆ, ಖಂಡಿತ ಓದ್ತೀನಿ. ಅದ್ಭುತವಾಗಿದೆ.
ಹಾ, ಇದರಲ್ಲಿ
ಆ್ಯಕ್ಚುಲಿ ಏನಂದರೆ ದೇವರ ಸ್ತೋತ್ರವಿದೆ ಇದರಲ್ಲಿ, ಮಹಾಲಕ್ಷ್ಮಿ ಅಷ್ಟೋತ್ತರ. ತುಂಬ ಖುಷಿಯಾಗತ್ತೆ, ಯಾಕೆ ಅಂದರೆ ಹೇಳಿದ್ರೆ
ಚೆನ್ನಾಗಿದೆ. ಇದನ್ನು ಅಷ್ಟೇ ಮಹಾಲಕ್ಷ್ಮಿ ಅಷ್ಟೋತ್ತರ ಇದೆ. I think ಈಗ ಕಾಣಿಸ್ಬೋದು. ಇದು ನಂಗೆ ಇಷ್ಟ ಆಯ್ತು, ಚೆನ್ನಾಗಿದೆ.
ಓಕೆ, ಇದು ನನಗೆ ಯೂಸ್ ಆಗಂಗೆ ಕೊಟ್ಟಿರೋದು ಇದೊಂದು. ದೇವ್ರ ಮನೇಲಿಟ್ಟು ನಾನು ಯಾವಾಗಲೂ ಇದನ್ನು ಖಂಡಿತ ಪೂಜೆ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಪ್ಯಾಕಿಂಗ್ ಆಗಿರ್ಬೋದು ಮತ್ತೊಂದೆಲ್ಲ.
ಅದರಲ್ಲಿ ಲಕ್ಷ್ಮಿ ಅಷ್ಟೋತ್ತರ ಇತ್ತು. ಅಂದರೆ ನಮಗೆ ಯೂಸ್ ಆಗುತ್ತೆ, ಶುಕ್ರವಾರ ಪೂಜೆ ಮಾಡಿದಾಗ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಬೋದು. ಮತ್ತು ಅವತ್ತು ಅದಿತಿ ಮ್ಯಾಮ್ ನಮಗೆ ಕೊಟ್ಟಿದ್ದ ದಿನ ವರಮಹಾಲಕ್ಷ್ಮಿ ಹಬ್ಬ ಇತ್ತು. ಹಾಗಾಗಿ ಅವರು ಲಕ್ಷ್ಮಿ ಅಷ್ಟೋತ್ತರನ ಅದರಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ರಾಜಾರಾಣಿ ಜರ್ನಿ ಬಗ್ಗೆ ಎಷ್ಟೊಂದು ಜನ ಎಲಿಮಿನೇಷನ್ ಬಗ್ಗೆ ಕೇಳ್ತಾ ಇದ್ರಿ. ಏನಂದರೆ ಅದು ಪ್ರೊಸೆಸ್ ಇರುತ್ತಲ್ವ, ಈಗ ಒಂದು ಕಂಟೆಸ್ಟೆಂಟ್ ಯಾರು ಒಬ್ಬರೇ ವಿನ್ ಆಗೋಕ್ಕೆ ಸಾಧ್ಯ ಆಗೋದು. ಪ್ರತಿ ವಾರ ಒಬ್ಬರು ಎಲಿಮಿನೇಷನ್ ಇರ್ತಿತ್ತು. ಸೊ ನಮ್ಮದು ಅದೇ ಥರ ಒಂದು ವಾರ ಎಲಿಮಿನೇಷನ್ ಆಗಿ ನಾವು ಆಚೆ ಬಂದಿದ್ದು.
ಆಚೆ ಬಂದ್ವಿ. ಆಚೆ ಬಂದಿದ ತಕ್ಷಣನೇ ಎಲ್ಲರೂ ನೀವು ನೋಡ್ತಿರ್ಬೋದು, ನಮ್ಮನ್ನು ರೆಸಾರ್ಟಿಗೆ ಕಳಿಸಿ, ರೆಸಾರ್ಟಿಗೆ ಕಳಿಸಿ ಅಂತ. ರಾಜಾರಾಣಿ ಸಿಕ್ಕಾಪಟ್ಟೆ ನಾನು ತಲೆ ತಿಂದಿದ್ದು ಅದಿತಿ ಪ್ರಭುದೇವ್ ಮೇಡಮ್ ಅವ್ರಿಗೆ, ನನ್ನನ್ನು ರೆಸಾರ್ಟಿಗೆ ಕಳಿಸಿ ಅಂತ. ಸೊ ನಾನು ಕಳಿಸೇ ಕಳಿಸ್ತೀನಿ ಅಂತ ಹೇಳಿ ಕೊನೆಗೆ ನಮಗೊಂದು ಒಳ್ಳೆ ಅಮೌಂಟನ್ನು ಸ್ಪಾನ್ಸರ್ ಮಾಡಿ ರೆಸಾರ್ಟ್ಗೂ ಕಳಿಸ್ಕೊಡ್ತಿದ್ದಾರೆ. Thank you so much Aditya madam, thank you.
Aditi ma'am, thank you so much.
Thank you madam, thank you so much. ಹಾಗೆ ಒಂದು 2.5 ತಿಂಗಳು ನಾವು ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿ ಪಾಪ ಸುಸ್ತಾಗಿತ್ತು.
ನಿಮ್ಮ ಇದರಿಂದ ನಾನು ರೆಸಾರ್ಟ್ಗೆ ಹೋಗುವಂಥ
ಹಾಗೆ ಒಂದೆರಡು ತಿಂಗಳು
ಭಾಗ್ಯ,
ಭಾಗ್ಯ ಸಿಕ್ತು.
ಚೆನ್ನಾಗೆ ರಾಜಾರಾಣಿನ ಎಂಜಾಯ್
ಏನ್ ಹೇಳ್ತೀನಿ,
ಅವಕಾಶ.
ಕೂಡ ಮಾಡಿದ್ವಿ.
ಕಾಮಿಡಿಯಾಗಿ ಹೇಳ್ಬೋದು. But thank you so much Aditi ma'am.
so ನೀವಿಬ್ಬರು mind relax ಆಗಲಿ, ಒಂದು ಸ್ವಲ್ಪ Outing ಹೋಗ್ಬಿಟ್ಟು ಬನ್ನಿ ಅಂತೇಳಿ ನಮಗೆ ರೆಸಾರ್ಟಿಗೆ ಅಂತ ಹೇಳಿ ಒಂದು ಅಮೌಂಟನ್ನು ಸ್ಪಾನ್ಸರ್ ಮಾಡಿದ್ರಿ.
ನೀವು ಹೇಳ್ದಾಗೆ ನಮಗೆ ಸ್ಪಾನ್ಸರ್ ಮಾಡಿದ್ರಿ, ಹೋಗಿ ಬನ್ನಿ. 2.5 ತಿಂಗಳು ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಅಂತೇಳಿ ನಮ್ಮಿಬ್ರಿಗೂ ಔಟಿಂಗಿಗೆ ಒಂದಷ್ಟು ಸ್ಪಾನ್ಸರ್ ಮಾಡಿದ್ರಿ.
We love you, thank you so much madam. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ. ನಾವೆಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತೆಲ್ಲ ನಾವು ನಿಮಗೆ ವೀಡಿಯೋ ಅಂದರೆ ವ್ಲಾಗ್ಸ್ ಮಾಡಿ ವೀಡಿಯೋಗಳನ್ನ
Thank you so much, we love you. ಕರೆಕ್ಟಾಗಿ ಹೇಳ್ದೆ I love you ಹೇಳಿದ್ರೆ
correct.
ಕಳಿಸ್ತಿರ್ತೀವಿ, ನೋಡಿ ನೀವು ಖುಷಿ ಪಡಿ,
ಹೊಡಿತಾರೆ ಇವರು, ಅದಕ್ಕೆ we love you
ಹಂಗೆಲ್ಲ ಏನು
ಎಂಜಾಯ್ ಮಾಡಿ.
I love you Aditi madam.
Thank you, we love you madam.
Marks points ಅಂತ ಬಂದಾಗ ಡಾನ್ಸ್ ಪರ್ಫಾರ್ಮೆನ್ಸಲ್ಲಿ ಅಷ್ಟೇ ಅವರು ಆ ಥರ ನಡ್ಕೊಳ್ಳೋದು ಜಡ್ಜಸ್ ಅಂತ. ಅದು ಬಿಟ್ಟರೆ ಅದ್ರ ಆಚೆಗೆ ಎಲ್ಲರ ಹತ್ರನೂ ಖುಷಿಯಾಗಿ ಫ್ರೆಂಡ್ಸ್ ಥರ ಮಾತಾಡ್ಕೊಂಡಿರ್ತಾ ಇದ್ರು. ಅವ್ರ ಥರ ತಿಂಡಿ ಎಲ್ಲ ಇವರೇ ಇಸ್ಕೊಂಡು ತಿಂತಾ ಇದ್ರು ಯಾವಾಗ.
ಹೌದು, ಯಾಕಂದರೆ ಅಲ್ಲೇ ಹಿಂದೆ ಕೂತಿರ್ತಾರೆ, ನಾನು ನೋಡ್ತಿರ್ತಿದ್ದೆ. 2 ನಿಮಿಷ ಹಿಂಗೆ ಓಪನ್ ಮಾಡಿದ್ರೆ ಸಾಕು.
ಅವ್ರು ಓಪನ್ ಮಾಡಿ ತಿನ್ನಕ್ಕೆ ಶುರು ಮಾಡಿದ್ರೆ ಸಾಕು, ಏನಾದರೂ ಅದಿತಿ ಮ್ಯಾಮ್ ತಿನ್ನಿ, ನಂಗೂ ಕೊಡಿ ನಂಗೂ ಕೊಡಿ ಅಂತ ಇಸ್ಕೊಂಡು ತಿಂತಾ ಇರ್ತಿದ್ರು ಅವ್ರು ಯಾವಾಗಲೂ.
ಬಟ್ ಅವ್ರು ನಿಜವಾಗ್ಲೂ 5 ಮಂತ್ಸ್ ಮಗುನ ಇಟ್ಕೊಂಡು ಪಾಪ ಎವ್ರಿ 1 ಅವರು ಪಾಪ ಓಡ್ತಿರ್ತಾರೆ, ಮಗುವನ್ನು ಫೀಡ್ ಮಾಡಲಿಕ್ಕಾಗಲಿ, ಮಗು ಕೇರ್ ಮಾಡಬೇಕು.
ಹೌದು.
ಯಾಕಂದರೆ ನಾವು ಅಂದ್ಕೊಳ್ತೀವಿ, ಅವ್ರಿಗೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅವರು ಇದು ಮಾಡೋದಕ್ಕೆ. ನಾವೇ ಆದ್ರೂ ಆ್ಯಕ್ಚುಲಿ ಅವಾಗೆಲ್ಲ ಡೆಲಿವರಿ ಆಗಿ ಒಂದು ವರ್ಷ ಎಲ್ಲೂ ಆಚೆನೇ ಹೋಗ್ತಿರ್ಲಿಲ್ಲ ಅಂದ್ಕೊತೀನಿ. ಈಗ ಅವ್ರು ಒಂದು ಮಗು ಇಟ್ಕೊಂಡು ಅಲ್ಲಿಗೆ ಬಂದು ಶೂಟಿಂಗು
ಈಗ ನೀವು ನಿನ್ನೆ ಫಿನಾಲೆ ನೋಡಿರ್ಬೋದು, ಅವರು ಏರಿಯಲ್ ಡಾನ್ಸ್ ಕೂಡ ಮಾಡಿದ್ದಾರೆ. ನಿಜವಾಗ್ಲೂ ಅದು ತುಂಬಾನೇ ಕಷ್ಟ ಈ ಟೈಮಲ್ಲಿ ಅವ್ರು ಆ ಥರ ಡಾನ್ಸ್ ಮಾಡೋದು.
ಸಖತ್ತಾಗಿ ಮಾಡಿದ್ರು.
ಹೌದು.
ಸೊ ಅವ್ರಿಗೂ ಒಳ್ಳೇದಾಗಲಿ, ನಾನು ನಂಬಿರೋ ರಾಯರು ಒಳ್ಳೇದು ಮಾಡಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿನಿಮಾಗಳಲ್ಲೂ ಸಿಗಲಿ, ಅವರು ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಲಿ, ನನ್ನನ್ನೇ ಕಾಮಿಡಿಯನ್ನಾಗಿ ಹಾಕೊಳ್ಳಿ, ಒಳ್ಳೆ ಪೇಮೆಂಟ್ ಕೊಡಲಿ ಅಂತ ಕೇಳ್ಕೊತೀನಿ.
ಆಯ್ತು, ಇದಾದ್ಮೇಲೆ ನೆಕ್ಸ್ಟು ಅದೇ ಹಬ್ಬದ ಟೈಮಲ್ಲಿ ತಾರಾಮ ಎಲ್ರಿಗೂ ಸೀರೆ ಕೊಟ್ಟರು.
ಹ್ಞೂ ಹ್ಞೂ
ಸೊ ಇದು ಕೂಡ ನಾನು ಯಾವತ್ತೂ ಯೂಸೇ ಮಾಡಲ್ಲ ಅನ್ಕೋತೀನಿ, ಹಾಗೆ ಎತ್ತಿಡ್ತೀನಿ.
ಏ ಇಲ್ಲ, ಯೂಸ್ ಮಾಡಬೇಕು.
ಇಲ್ಲ, ಅದೇನು ಗೊತ್ತಾ, ಈಗ ಎಷ್ಟು ಜನ ತಾರಮ್ಮ ಅವ್ರನ್ನಾದ್ರೂ ಅಷ್ಟೇ, ಎಷ್ಟು ಹಳೆ ಆ್ಯಕ್ಟರ್ ಅವರು, ಅವ್ರು ಅಂದರೆ ಸುಮ್ಮನಿರೋ ಅವ್ರು ಎಷ್ಟು ಅದ್ರಲ್ಲಿ ಎರಡು ಡೌಟೇ ಇಲ್ಲ.
ಏ ಹಳೆ ಆ್ಯಕ್ಟ್ರ್ ಅಲ್ಲ ಅವ್ರು, ಎಷ್ಟು ಹೆಂಗಾಗವ್ರು ಇನ್ನು. ಹಾಂ,
ನಾನು ಹಳೆ ಆ್ಯಕ್ಟರ್ ಅಂತ ಹೇಳಿದ್ದು, ಎಷ್ಟೋ ಫಿಲಮ್ ಮಾಡಿದ್ದಾರೆ, ಎಷ್ಟೋ ಪ್ರಶಸ್ತಿಗಳು ತಗೊಂಡಿದ್ದಾರೆ, ಅವ್ರನ್ನ ಮೀಟ್ ಮಾಡಬೇಕು ಅಂತ ತುಂಬ ಜನ ಕಾಯ್ತಾ ಇರ್ತಾರೆ. ಬಟ್ ಅವ್ರ ಕೈಯಿಂದ ಏನೋ ಒಂದು ನಾವು ಈ ಥರ ಒಂದು ಗಿಫ್ಟ್ ತಗೋತೀವಿ ಅಂದರೆ ಅದು ತುಂಬ ಖುಷಿ ಅಲ್ವಾ ನಮಗೆ.
ಎಸ್,
ಸೊ ಅದಕ್ಕೆ ನಾನು ಇದನ್ನು ಯೂಸೇ ಮಾಡಬಾರ್ದು, ಹಾಗೆ ಎತ್ತಿಟ್ಕೋಬೇಕು ಅಂತ ನನಗಿಷ್ಟ. ತುಂಬ ಎಷ್ಟು ವರ್ಷ ಆದರೂ ಅದು ತಾರಮ್ಮ ಕೊಟ್ಟಿದ್ದು ಅಂತ ಇಟ್ಕೊಳ್ಳೋಣ ಅಂತ ಇದ್ದೀನಿ.
ಸರಿ. ಇವಳು ಗೊತ್ತಿಲ್ದಂಗೆ ನಾನು ಶರ್ಟ್ ಹೊಲ್ಸ್ಕೊಬಿಡ್ತೀನಿ ಅದರಲ್ಲಿ.
ಹೊಲ್ಸ್ಕೋ ಪರವಾಗಿಲ್ಲ, ಅದನ್ನು ಮಡ್ಚಿ ಎತ್ತಿಟ್ಬಿಡ್ತೀನಿ ಶರ್ಟ್ ಕೂಡ ನಾನು. ತಾರಮ್ಮನ ಬಗ್ಗೆನೂ ಹೇಳೋದಾದ್ರೂ ಅಷ್ಟೇ, ಇವ್ರಿಗೆ ಏನಾದರೂ ನಾವು ಡಾನ್ಸ್ ಮಾಡೋವಾಗ ಸ್ವಲ್ಪ ಏಟಾದರೂ ಅಷ್ಟೇ, ಅವರು ಫಸ್ಟ್ ಕರೀತಾರೆ, ಕರೆದ್ಬಿಟ್ಟು ಮಾತಾಡಿಸ್ತಾರೆ, ಯಾಕೋ ಏನಾಯಿತು, ಹೌದಾ, ಈ ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡು, ಹುಷಾರು ಅಂತ. ಅವ್ರ ಎಲ್ರಿಗೂ ಅಲ್ಲಿರೋರ್ಗೆಲ್ರಿಗೂ ಸುಮ್ಮನೆ ತಾರಮ್ಮ ಅಂತ ಕರೆಯಲ್ಲ, ಎಲ್ರಿಗೂ ಅಮ್ಮನೇ ಅವರು, ಎಲ್ರಿಗೂ ಮುದ್ದಾಗಿ ಮಾತಾಡಿಸ್ತಾರೆ.
ಅಮ್ಮ. ಹ್ಞೂ
ನೀವೇನೋ ಅನ್ಕೋಬೋದು, ಅಯ್ಯೋ ಏನು ಇಷ್ಟೆಲ್ಲ ಹಿಂಗೆ ಎಕ್ಸೈಟ್ಮೆಂಟಲ್ಲಿ ಮಾತಾಡ್ತಾರೆ ಅಂತ. ಯಾಕಂದರೆ ನಾವು ಈ 3 ತಿಂಗಳು ಜರ್ನಿ ಜೊತೆಯಲ್ಲೇ ಇದ್ವಿ, ಒಂದು ಫ್ಯಾಮಿಲಿ ಥರ. ಸೊ ಹಾಗಾಗಿ ಅದೊಂದು ನಮಗೆ ಬಾಂಡಿಂಗು ಮತ್ತು ನಾವು ಅವ್ರನ್ನ ಹತ್ತಿರದಿಂದ ನೋಡಿರೋದ್ರಿಂದ ನಮ್ಮ ಅನಿಸಿಕೆ ನಾವು ಹೇಳ್ತಾ ಇದ್ದೀವಿ ವಿಡಿಯೋದಲ್ಲಿ. ಆ್ಯಂಡ್ ಇದು ಅದೇ ದಿನಾನೇ ನಮ್ಮ ಗುರುಗಳು ಕೂಡ ಬಂದಿದ್ರು ನಮಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡೋಕ್ಕೆ. ಸೊ ಅವರು ಕೂಡ ನನಗೆ ಈ ಸ್ಯಾರಿ ಅವತ್ತು ಕೊಟ್ಟಿದ್ರು.
ಯಾಕಂದರೆ ಇವಳಿಗೆ ಬ್ಲೂ ಕಲರು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಮಗಳಿಗೆ ಯಾವ್ದು ಇಷ್ಟನೋ ಅದೇ ಕಲರ್ ತಂದು ಕೊಟ್ಟಿದ್ದಾರೆ.
ಸೊ ಇದು ಕೂಡ ಅಷ್ಟೇ, ಅವ್ರು ಆಲ್ರೆಡಿ ನನಗೆ ಎಷ್ಟೊಂದು ಹಬ್ಬದ ಟೈಮಲ್ಲೆಲ್ಲ ಸೀರೆಗಳು ಕೊಟ್ಟಿದ್ದಾರೆ.
ಆಮೇಲೆ ಅವತ್ತೇ ಒಂದು ಓಲೆ ಗಿಫ್ಟ್ ಕೊಟ್ಟಿದ್ರು, ಅವಳು ಅಲ್ಲಿಟ್ಟಿದ್ದಾಳೆ ಈಗ, ಅದು ಎತ್ಕೊಬರೋಕ್ಕಾಗಲ್ಲ. ಓಕೆ, ಇದನ್ನ ನೋಡಿ.
ಹೌದು, ಇದು ಮೊದಲನೇ ಸೀರೆ ಅಲ್ಲ, ಗುರುಗಳು ಪ್ರತಿ ಒಂದು ಗೌರಿ ಹಬ್ಬ ಆಗಲಿ ಯಾವುದೇ ಹಬ್ಬ ಬಂದ್ರೂ ನನಗೂ ಸೀರೆ ಕೊಡ್ಸೇ ಕೊಡಿಸ್ತಾರೆ. ಇದು ಅವತ್ತೇ ಅವರು ಶೋ ದಿನ ಬಂದಾಗ ಅವ್ರು ಕೊಟ್ಟಿದ್ದಿದ್ದು ಸೀರೆ ಇದು.
ಎಸ್, ನನ್ನ ಪಂಚೆ ಪಂಚೆ ಇದೆ.
ಇವ್ರಿಗೂ ಕೊಟ್ಟಿದ್ದಾರೆ, ತೋರಿಸ್ತೀನಿ ತೋರಿಸ್ತೀನಿ.
ನಾನು ಆಲ್ರೆಡಿ ಗುರುವಾರ ಕುಟ್ಕೊಂಡ್ಬಿಟ್ಟಿರ್ತೀನಿ ಅದನ್ನು, ಯಾಕಂದ್ರೆ ನಾನು ಗುರುವಾರ ಪೂಜೆ.
ಇಲ್ಲ, ನೀನು ಅದು ಉಟ್ಟಿಲ್ಲ, ನಾನು ಎತ್ತಿಟ್ಟಿದ್ದೀನಿ, ನೀನು ಬೇರೆ.
ಹೌದು, ಇದೆಯಾ? ಅನುಗ್ರಹಿಸಿದ ನಮ್ಮ ಶ್ರೀ ವಿದ್ಯಾಶಂಕರ ಗುರೂಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಹೌದು, ಆಮೋ ಚೆನ್ನಾಗಿದೆ ಪಂಚೆ, ಲವ್ you.
ಹಾಂ,
ಇಷ್ಟೊತ್ತು ನಮ್ಮ ಇವತ್ತಿನ ಕೆಲವು ಕಾರ್ಯಕ್ರಮಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ವಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಿಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಜೊತೆಗೆ ದಯವಿಟ್ಟು ದಯವಿಟ್ಟು ಯಾರು ಬೆಳ್ಳಿ ನಾಣ್ಯವನ್ನು ಗೆದ್ದಿದ್ದೀರೋ ಅವ್ರಿಗೆ ರಿಪ್ಲೈ ಮಾಡಿದ್ದೀವಿ, ಅದನ್ನು ನೋಡಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಅಡ್ರೆಸ್ ಕಳಿಸ್ಕೊಡಿ, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕಳಿಸ್ಕೊಡಿ.
ಮೆಸೇಜ್ ಮಾಡಿ.
ನಾವು ಡೆಫಿನೆಟ್ಲಿ ನಿಮಗೆ ಕೊರಿಯರ್ನ ಕಳಿಸ್ಕೊಡ್ತೀವಿ, ಯಾವ ಊರಾಗಿದ್ರೂ ಪರವಾಗಿಲ್ಲ. ಪ್ಲೀಸ್, ಯಾಕಂದರೆ ನಾವು ಅನೌನ್ಸ್ ಮಾಡಿದ್ವಿ, ಆ ಗಿಫ್ಟ್ ನಾವು ನಮ್ಮ ಹತ್ರನೇ ಇಟ್ಕೊಂಡ್ರೆ ನಾವು ನೆಕ್ಸ್ಟು ಯಾರಿಗೆ ಗಿಫ್ಟ್ ಕೊಡಬೇಕು ಅನ್ನೋದು ವೇಟಿಂಗಲ್ಲಿರುತ್ತೆ. ಹಾಗಾಗಿ ನಿಮಗೆ ಫಸ್ಟು ತಲುಪಿದ ಮೇಲೆ ನೀವು ಒಂದು ವಿಡಿಯೋ ಮಾಡಿ ಕಳಿಸ್ಕೊಡಿ ನಮ್ಗೆ ತಲುಪ್ತು ಅಂತ ಹೇಳಿ. ಸೊ ಅದಾದಮೇಲೆ ನಾವು ನೆಕ್ಸ್ಟು ವಿನ್ನರ್ಸ್ನ ಅನೌನ್ಸ್ ಮಾಡ್ತೀವಿ. Thank you. ಇದೇ ಥರ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಅಂಟೆ ಹೊಡಿತೀರಿ.
ಬಾಯ್ ಬಾಯ್.
ಹಾಂ, ಆಮೇಲೆ ನಂದು ಸಿನಿಮಾ ರಣಾಕ್ಷ ರಿಲೀಸ್ ಆಗಿದೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ಒಂದು 14-15 ವರ್ಷದ ಪರಿಶ್ರಮ, ಇವತ್ತಿಗೆ ಒಂದು ಮೆಜೆಸ್ಟಿಕ್ನಲ್ಲಿ ನಂದೊಂದು ಕಟೌಟ್ ಬಿದ್ದಿದೆ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಗಾಂಧಿನಗರಕ್ಕೆ ಕನಸು ಕಟ್ಕೊಂಡು ಬರೋರಿಗೆ ಇದೊಂದು ದೊಡ್ಡ ಆಸೆ, ಕನಸು. ನಾನು ಅದೇ ಮೆಜೆಸ್ಟಿಕ್ಕಲ್ಲಿ ಎಷ್ಟೋ ಸರಿ ಅಲ್ದಿರೋದುಂಟು. ಇವತ್ತು ಅದೇ ಮೆಜೆಸ್ಟಿಕ್ನಲ್ಲಿ ನನ್ನೊಂದು ಸಿನಿಮಾದ ಪೋಸ್ಟರ್ಗಳನ್ನೆಲ್ಲ ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಇದಕ್ಕೆ ನಾನು ನಂಬಿರುವಂಥ ರಾಯರು ಶ್ರೀ ವಿದ್ಯಾಶಂಕರ ಸರಸ್ವತಿ ಗುರುಜಿಯವರ ಆಶೀರ್ವಾದ, ನನ್ನ ಹೆಂಡತಿಯ ಸಪೋರ್ಟ್, ನಿಮ್ಮೆಲ್ಲರ ಪ್ರೀತಿ ಇಲ್ಲಿವರೆಗೂ ಕರ್ಕೊಂಬಂದು ನಿಂತಿದೆ. ಇನ್ನೂ ಒಂದಷ್ಟು ಸಿನಿಮಾಗಳು ಬಿಡುಗಡೆಗೆ ರೆಡಿಯಾಗಿದೆ. ರಣಾಕ್ಷ ಸಿನಿಮಾದ ನಿರ್ದೇಶಕರು ರಾಘವ್ ಅವರು ಬಹಳ ಸಪೋರ್ಟ್ ಮಾಡಿದ್ದಾರೆ. ನಿರ್ಮಾಪಕರು ರಾಮು ಅವರು, ಅವರು ಅಷ್ಟೇ. ಯಾಕಂದರೆ ಅನ್ನದಾತರು ಅಂದರೆ ಹೇಳಿದ್ರೆ ಅವರಿಲ್ಲ ಅಂದರೆ ನಾವಿಲ್ಲ. ಸೊ ಒಂದಷ್ಟು ಸಿನಿಮಾಗಳಲ್ಲಿ, ಅಂದರೆ ಅಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿದ್ದೀವಿ, ಅದರದ್ದು ವಿಡಿಯೋಸ್ಗಳನ್ನ ಹಾಕ್ತೀವಿ, ನೋಡಿ ಸಪೋರ್ಟ್ ಮಾಡಿ. We love you.
ನಾನು ಅದರದ್ದೇ ಆದಷ್ಟು ಸಪ್ರೇಟ್ ಒಂದು ವ್ಲಾಗ್ ಮಾಡಿದ್ದೀನಿ. ನಾನು ಅದನ್ನು ಕೂಡ ಹಾಕ್ತೀನಿ. ಇವರು ಫಿಲಿಮ್ ರಿಲೀಸ್ ಆಗಿದ್ದ ಡೇ ಕೂಡ. ಆದಷ್ಟು ಯಾರ್ಯಾರಿಗಾಗುತ್ತೆ ಹೋಗಿ ಫಿಲಿಮ್ ನೋಡಿ, ಕಮೆಂಟ್ ಮಾಡಿ.
Swapna Theatre.
Thank you.
Thank you.